ಹಲೋ, ಹಾಯ್, ನಮಸ್ತೆ. Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ ಲಾಗ್ನ ಶೇರ್ ಮಾಡ್ಲಾಕತ್ತಾನಿ. ಇವತ್ತು ಯಾವುದೇ ರೀತಿ ಸ್ಟಿಚಿಂಗ್ ವಿಡಿಯೋನ ಹಾಕ್ಲಾಕತ್ತಿಲ್ಲ, ಇವತ್ತು ಲಾಗ್ ವಿಡಿಯೋನ ಶೇರ್ ಮಾಡ್ಲಾಕತ್ತಾನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ಲತ್ತಾರ ಎಲ್ಲರಿಗೂ thank you so much. ಮತ್ತು ಎಲ್ಲರೂ ಆದಷ್ಟು ನಮ್ಮ ಚಾನಲ್ನ ಬರ್ತಕ್ಕಂತಹ ವಿಡಿಯೋಗಳನ್ನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಬರ್ತಕ್ಕಂಥ ವಿಡಿಯೋಗಳನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಇವಾಗ ಟೈಮ್ ಬಂದ 8 ಗಂಟೆ ಆಗೈತಿ. ವಿಡಿಯೋನ ಸ್ಟಾರ್ಟ್ ಮಾಡ್ಲಾಕತ್ತಾನಿ. ನಮ್ಮ ಆರ್ಯನ್ ಕೂಡ ಅಲ್ಲಿ ಆಟ ಆಡ್ಲಾಕತ್ತಾನ. ಹೀಗಾಗಿ ಇವತ್ತು ಅವಂಗೂ ಒಂದು ಸ್ವಲ್ಪ ಹುಷಾರಿಲ್ಲ, ಹೀಗಾಗಿ ಅವ್ನು ನೋಡ್ಕೊತ ಇರ್ಬೇಕಾಕತಿ. ಹಿಂಗಾಗಿ ಇವತ್ತು ಯಾವುದೇ ಒಂದು ಸ್ಟಿಚಿಂಗ್ ವಿಡಿಯೋನ ಹಾಕ್ಲಾಕತ್ತಿಲ್ಲ. ಅದಕ್ಕೋಸ್ಕರ ಇವತ್ತು ಸ್ಟಿಚಿಂಗ್ ಯಾವತ್ತು ನಾನು ಸ್ಟಿಚಿಂಗ್ ಮಾಡಿರಂಗಿಲ್ಲಲ್ಲ ಅವತ್ತು ಲಾಗ್ನ ಶೇರ್ ಮಾಡ್ಲಾಕತ್ತಾನಿ. ಎಲ್ಲರೂ ಕೂಡ ಲಾಗ್ ವಿಡಿಯೋ ಕೂಡ ಸಪೋರ್ಟ್ ಮಾಡ್ಲಾಕತ್ತಾರೆ. ಎಲ್ಲರಿಗೂ ಕೂಡ thank you so much. ಇವಾಗ ಏನಾಯ್ತಲ್ಲ, ಮೇಕೆಗಳಿಗೆ ಒಂದು ಸ್ವಲ್ಪ ಮೇವು ತೊಗೊಂಡು ಬರ್ಬೇಕಂತೇಳಿ ಹೊಂಟೇನಿ ನೋಡ್ರಿ. ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಇನ್ನು ಯಾರೆಲ್ಲ ಹೊಸಬ್ರು ನಮ್ಮ ಚಾನೆಲ್ನ ನೋಡ್ಲತ್ತಿಲ್ಲ, ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ.
ಮುಂಜಾನೆ ಎದ್ದ ಹಾಲು ಹಿಂಡ್ಬೇಕಂತೇಳಿ ಇವಾಗ ಲಾಗ್ನ ಶುರು ಮಾಡ್ಲಾಕತ್ತೇನೆ ನೋಡ್ರಿ. ಇನ್ನು ಆಕಳ ಹಿಂಡೋದು, ಎಮ್ಮೆ ಹಿಂಡೋದು ಕಂಪ್ಲೀಟ್ ಆದ ನಂತರ ಮತ್ತು ಚಹಾದು ಮಾಡ್ಬೇಕಂತೇಳಿ ಮೇಕೆಗಳು ಏನದಾವಲ್ಲ ಒಳಗಿದ್ದು ನೋಡ್ರಿ, ಎಲ್ಲ ತಂದ ಹೊರಗಡೆ ಕಟ್ಟಿದ್ವಿ. ಕಟ್ಟಾದ ನಂತರ ಇನ್ನು ಹಾಲು ಹಿಂಡ್ಕೊಂಡ ನಂತರ ಟೀನ ಮಾಡ್ತೀವಿ ನೋಡ್ರಿ. ಆರ್ಯನ ಮತ್ತು ಯಶಸ್ವಿ ಕೂಡ ಅವರು ಆಟ ಆಡ್ಲಾಕತ್ತಿದ್ರು. ಇವತ್ತೇನೈತಲ್ಲ, ನಾನು ಈ ವಿಡಿಯೋ ಒಳಗೆ ಮತ್ತು ಸ್ಯಾಟರ್ಡೇ ಮತ್ತು ಸಂಡೇ ವಿಡಿಯೋನ ಎರಡು 2 ಡೇಸ್ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಲಾಕತ್ತೀನಿ. ಮಧ್ಯೆ ಒಂದು 4-5 ದಿನ ನನ್ಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ಲಿಕ್ಕೆ ಆಗಿರಲಿಲ್ಲ. ಹೀಗಾಗಿ ಅದೇ ಒಂದು ವಿಡಿಯೋಗಳನ್ನ ನಾನು ಇವಾಗ 2 ದಿನದ ವಿಡಿಯೋಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಲಾಕತ್ತೀನಿ. ಯಾಕಂತಂದ್ರೆ ಹಳ್ಳಿ ಲೈಫ್ನ ಎಲ್ಲರೂ ಕೂಡ ತುಂಬಾ ಇಷ್ಟಪಡ್ಲಾಕತ್ತಾರೆ. dailyrutin ಜೊತೆನೇ ಸ್ಟಿಚಿಂಗ್ ವಿಡಿಯೋನ ಶೇರ್ ಮಾಡಿ ಅಂತ ಹೇಳಕತ್ತೀರಿ. ಹಾಗೆ ಇವತ್ತು ಯಾವುದೇ ಸ್ಟಿಚಿಂಗ್ ವಿಡಿಯೋನ ನಾನು ಅಪ್ಲೋಡ ಮಾಡ್ಲಾಕತ್ತಿಲ್ಲ. ಇವತ್ತು ಡೈಲಿ ರುಟೀನ್ನ ಅಷ್ಟೇ ನಾನು ಶೇರ್ ಮಾಡ್ತಿರ್ತೀನಿ. ಹಾಗೆ ಇವತ್ತು ಮೊದಲಿಗೆ ನಾನು ಆಕಳ ಹಾಲನ್ನು ಇವತ್ತು ಹಿಂಡ್ಲಾಕತ್ತೀನಿ. ಇದನ್ನ ಹಿಂಡಿ ಆದ ನಂತರ ಮತ್ತು ಎಮ್ಮೆ ಹಾಲನ್ನು ಹಿಂಡ್ಕೊಂಡಾದ ನಂತರ ನಾನು ಟೀ ಅದು ಮಾಡಬೇಕು. ಇವಾಗೇನು ಕರು ತೋರಿಸ್ಲಾಕತ್ತಾನೆಲ್ಲ, ಆಲ್ರೆಡಿ ಇವಾಗ ನಾನು ಹಾಲು ಹಿಂಡ್ಲಾಕತ್ತೀನಲ್ಲ, ಸೊ ಅದೇ ಆಕಳ ಕರು ನೋಡ್ರಿ ಇದು. ಇವತ್ತಿಗೆ ಕರೆಕ್ಟಾಗಿ 13 ದಿನ ಆಯಿತು. ಇದು ನೋಡ್ಲಕ್ಕ ಕೂಡ ಅಷ್ಟೇ ಚೆನ್ನಾಗಿತ್ತು. ಸೊ ನಾವು ಇದನ್ನ ಇಟ್ಕೊಂಡು ಮನೆಯಲ್ಲಿ ಇಟ್ಕೊಂಡು ಸಾಕ್ಬೇಕಂತೇಳಿ ಅಂದ್ಕೊಂಡಿದ್ದೀವಿ. 13 ದಿನ ಆಗಿತ್ತು ನೋಡ್ರಿ. ಬಟ್ ಅದು ಒಂದು 2-3 ತಿಂಗಳ ಕರು ರೀತಿ ಅನ್ನಿಸ್ಲಾಕತ್ತೈತಿ. ಸೊ ನೋಡ್ಲಕ್ಕ ಕೂಡ ಚಂದ ಇತ್ತು. ಇದನ್ನ ಸಾಕ್ಬೇಕಂತೇಳಿ ಇಟ್ಕೊಂಡಿವಿ.
ಇದಾದ ನಂತರ ನಾನು ನಾಷ್ಟಾಕ್ಕೆ ರೆಡಿ ಮಾಡ್ಬೇಕಂತ ಹೇಳಿ ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ಎಲ್ಲನೂ ಹೆರ್ಚಿ ಇಡ್ಲಾಕತ್ತೀನಿ. ಹಾಗೆ ನಮ್ಮ ಇಶು ಏನೈತಲ್ಲ, ಇವಾಗ ಎಲ್ರಿಗೂ ಕೂಡ ನಾನು ಮೊದಲಿಗೆ ಟೀ ಮಾಡಿಕೊಟ್ಟಿದ್ನಿ. ಆವಾಗ ಇನ್ನೂ ಅವಳು ಟೀ ಕುಡ್ದಿರಲಿಲ್ಲ. ಹೀಗಾಗಿ ಒಂದು ಸ್ವಲ್ಪ ನಾಷ್ಟ ಮಾಡೋಕ್ಕಿಂತ ಮುಂಚೆ ಟೀ ಮಾಡ್ಕೋತೀನಿ ಅಂತೇಳಿ ಮಾಡ್ಕೊಳಕತ್ತೇಳಿ ನೋಡಿರಿ. ಒಂದು ಸ್ವಲ್ಪ ಮಾಡ್ತಾಳೆ ರೀ ಟೀ ಮಾಡೋದು ಮತ್ತು ಏನಾದರೂ ಪಲ್ಯ ಅದು ಮಾಡೋದು. ಒಂದು ಸ್ವಲ್ಪ ಏನಾದರೂ ನನ್ನ ಕೆಲಸ ಜಾಸ್ತಿ ಇತ್ತು ಅಂತಂದ್ರೆ ಅದರೊಳಗಿನ ಸಣ್ಣ ಪುಟ್ಟ ಕೆಲಸನ ಮಾಡ್ತಿರ್ತಾಳೆ. ಹೀಗಾಗಿ ನೋಡಿರಿ, ಮನ್ಯಾಗ ಹೆಣ್ಮಕ್ಳಿದ್ರು ಅಂತಂದ್ರೆ ಎಷ್ಟೊಂದು ಕೇರ್ ತೊಗೊಳ್ತಾರೆ. ಕೇರ್ ತೊಗೊಂಡು ನಮ್ಮ ಕೆಲಸ ಜಾಸ್ತಿ ಇತ್ತು ಅಂತಂದ್ರೆ ಖಂಡಿತವಾಗ್ಲೂ ನನ್ನ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಇವತ್ತಂತೂ ಸಂಡೇ ಇತ್ತು ನೋಡಿರಿ, ಹೀಗಾಗಿ ಟೀ ಮಾಡ್ಲಾಕತ್ತಿದ್ಳು. ಮತ್ತು ಟೀ ಮಾಡಾದ ನಂತರ ಒಂದು ಸ್ವಲ್ಪ ಏನು ಬಾಂಡೆ ಇದ್ವಲ್ಲ ಅವನು ಕೂಡ ತಂದಿಟ್ಟು ನಂತರ ಏನಾದರೂ ಅಭ್ಯಾಸ ಇದ್ರೆ ಮಾಡ್ತಾಳೆ ಅಂಥೇಳಿ ಮೊದಲಿಗೆ ಟೀ ಮಾಡ್ಲತ್ತಿಳು. ನಾ ಈ ಸೈಡ್ ಏನೈತಲ್ಲ ನಾಷ್ಟಕ್ಕೆ ರೆಡಿ ಮಾಡ್ಲಾಕತ್ತೀನಿ. ಇವಾಗ ನೋಡಿ ರವೆ ಹುರ್ಕೊಳ್ಳೋದು ಮತ್ತು ಈರುಳ್ಳಿ ಹೆರ್ಚೋದು ಕಂಪ್ಲೀಟ್ ಆಗೈತಿ. ಮೊದಲಿಗೆ ಏನದಾವಲ್ಲ, ಇವಾಗ ನಾನು ಮೂಲಂಗಿ ಏನು ತೋರಿಸ್ಲಕತ್ತಾನೆ ಇಲ್ಲಿ, ಇದು ಕೂಡ ನಮ್ಮ ಹೊಲದೊಳಗೆ ಬೆಳೆದಿರೋದು ನೋಡಿರಿ. ಇವಾಗ ಮೊದಲಿಗೆ ಕಾಯಾಗಿದ್ದು ನೋಡಿರಿ, ಒಂದು ಸರ್ತಿ ಪಲ್ಯ ಮಾಡುವಷ್ಟು ಹೊಂಟಿದ್ವು ತಂಡ ಪಲ್ಯ ಮಾಡ್ಬೇಕಂತ ಹೇಳಿ ತೊಗೊಂಡು ಬಂದಿದ್ನಿ. ಹೊಲ್ದಾಗಿದ್ವು ಅಂತಂದರೆ ನಾವು ಅದ ಕೂಡಲೇ ತಂಡ ಫ್ರೆಶ್ ಆಗಿ ನಾವು ಪಲ್ಯನ ಮಾಡ್ಕೋಬೋದು. ಇವಾಗ ನಾಷ್ಟಾಕ್ಕೆ ಅಂತಂದರೆ ನಾನು ಒಗ್ಗರಣೆ ಕೊಟ್ಟು ನೀರು ಕುದಿಲಕ್ಕ ಇಟ್ಟಿದ್ನಿ. ಅದಾದ ನಂತರ ಮೊದಲಿಗೆ ಏನು ಕಾಯಿಪಲ್ಯ ಐತಲ್ಲ, ಕಾಯಿಪಲ್ಯ ತಂದಿರ್ತಕ್ಕಂಥ ಕಾಯಿಪಲ್ಯನ ಒಂದು ಸ್ವಲ್ಪ ಎಲ್ಲ ಜೋಡಿಸಿಡ್ಬೇಕಂತೇಳಿ ಎಲ್ಲನೂ ತೆಗಿಲಾಕತ್ತಿದ್ನಿ. ಒಂದು ಸ್ವಲ್ಪ ನಮ್ಮ ಆರ್ಯನ್ ಕೂಡ ನೋಡಿರಿ, ಅವಂಗಂತಂದ್ರೆ ಕ್ಯಾರೆಟ್ ಅಂದ್ರೆ ಭಾಳ ಇಷ್ಟ. ಹೀಗಾಗಿ ಅವಂಗೂ ಕ್ಯಾರೆಟ್ ಕೂಡ ತರಿಸಿದ್ನಿ. ಒಂದು ಸ್ವಲ್ಪ ಕಾಯಿಪಲ್ಯನೂ ತರಿಸಿದ್ನಿ. ಯಾಕಂತಂದರೆ ಇವಾಗ ನಾನು ಜಸ್ಟ್ ನಮ್ಮ ಹೊಲ್ದಾಗ ಏನೈತಲ್ಲ ಬದನೆ ತರು ಮತ್ತು ಮೆಣಸಿನ ತರು ಎಲ್ಲ ಇವಾಗ ಹಾಕೀವಿ. ಬಟ್ ಈಗ ಇವಾಗ ಮೂಲಂಗಿ ಅಷ್ಟು ಅದ ಅಂದ್ರೆ ಅದನ್ನ ಬಿಟ್ಟು ಜಾಸ್ತಿ ಏನು ಅದಕ್ಕೋಸ್ಕರ ಒಂದು ಸ್ವಲ್ಪ ಆಲೂಗಡ್ಡೆ ಅಂತಂದ್ರೆ ಮನ್ಯಾಗೆಲ್ಲರೂ ನಮ್ಮ ಯಶು ಮತ್ತು ಸಿ ಎಲ್ಲ ಅವ್ರಿಗೆ ಕೂಡ ದೋಸೆ ಮಾಡಲಾಕತ್ತಿದ್ರು. ದೋಸೆ ಜೊತೆ ಅಂತಂದ್ರೆ ಆಲೂಗಡ್ಡೆ ಪಲ್ಯ ಅಂತಂದ್ರೆ ಬೇಕೇ ಬೇಕು ನೋಡಿರಿ, ಅದು ಇದ್ರೇ ಟೇಸ್ಟ್. ಹೀಗಾಗಿ ಆಲೂಗಡ್ಡೆ ಬದ್ನೆಕಾಯಿ ಎಲ್ಲನೂ ಕಾಯಿ ಪಲ್ಯನ ತರಿಸಿದ್ನಿ. ಇದೆಲ್ಲನೂ ಜೋಡಿಸಿಟ್ಟಾದ ನಂತರ ಆ ನಾಷ್ಟಾಕ್ಕೆ ರೆಡಿ ಮಾಡಿಕೊಡ್ಬೇಕಂತೇಳಿ ಅದು ಕುದಿಯೋಷ್ಟ್ರೊಳಗೆ ಇದನ್ನ ಜೋಡಿಸಿಡ್ಬೇಕಂತೇಳಿ ಇಡ್ಲಾಕತ್ತಿದ್ನಿ. ಮಧ್ಯಾಹ್ನ ಟೈಮ್ಗೆ ಚಪಾತಿ ಮತ್ತು ಅದ್ರ ಜೊತೆಗೆ ಮೂಲಂಗಿ ಪಲ್ಯ ಮತ್ತು ಕೋಸಂಬರಿ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ನಿ. ಅದಕ್ಕೋಸ್ಕರ ಸೌತೆಕಾಯಿ ಮತ್ತು ಗಜ್ಜರಿ ಕೂಡ ಅದ ನೋಡಿರಿ. ಅವು ಟೊಮೆಟೊನೂ ಹೊಲದೊಳಗಿದ್ವು, ಬಟ್ ಟೊಮೆಟೊ ಏನು ತರ್ಸಕ್ಕೆ ಹೋಗಿಲ್ಲ.
ಆರ್ಯನ್ ಅವನಿಗೆ ಕೂಡ ಹುಷಾರಿಲ್ಲ ಆಗೈತಿ. ಸೊ ಹೀಗಾಗಿ ಇವತ್ತು ಅಂತಂದ್ರೆ ನಾನು ವಿಡಿಯೋ ಮಾಡಬೇಕಾಯ್ತು ಅಂತಂದ್ರೆ ಅವನು ಟ್ರೈಫೋಡ್ ತೊಗೊಂಡು ನೀವು ತೋರಿಸಿರ್ಬೇಕು. ಆಲ್ರೆಡಿ ವಿಡಿಯೋ ಒಳಗೆ ನಾನು ತೋರ್ಸೀನಿ ನೋಡಿರಿ, ಟ್ರೈಫೋಡ್ ಯಾವ ರೀತಿಯಾಗಿ ಮುರಿದು ಬಿಟ್ಟಾನ ಅಂತೇಳಿ ನಾನು ನಿಮ್ಗೆ ತೋರ್ಸೀನಿ. ವಿಡಿಯೋ ಮಾಡ್ಲಾಕತ್ನಿ ಅಂತಂದ್ರೆ ಒಂದು ಸ್ವಲ್ಪ ಮಾಡಿರ್ತೀನಿ, ಒಂದು 10-15 ನಿಮಿಷ ವಿಡಿಯೋನ ಮಾಡಿರ್ತೀನಿ, ಇನ್ನೂ ಕಂಪ್ಲೀಟ್ ಆಗಿರಂಗಿಲ್ಲ. ಸೊ ಟ್ರೈಫೋಡ್ ತೊಗೊಂಡು ಹೋಗಿಬಿಡ್ತಾನೆ. ಹೀಗಾಗಿ ಸ್ಟಿಚ್ಚಿಂಗ್ ವಿಡಿಯೋ ಮಾಡಬೇಕು ಅಂತಂದ್ರೆ ಭಾಳ ಅಂದ್ರೆ ಭಾಳ ಪ್ರಾಬ್ಲಮ್ ಆಗ್ಲಕತ್ತೈತಿ. ಸಂಜೆ ಟೈಮ್ ಮಾಡ್ಬೇಕಂತಂದ್ರೆ ಸಂಜೆ ಹಾಲು ಹಿಂಡೋದು ಮತ್ತು ಅಡುಗೆ ಮಾಡೋದು ಕೆಲಸ ಇರ್ತೈತಿ. ಹೀಗಾಗಿ ಒಂದಿಷ್ಟು ಇವಾಗ ಒಂದು ಆಲ್ರೆಡಿ ಒಂದು ಎರಡು ಬ್ಲೌಸಸ್ನ ನಾನು ಸ್ಟಿಚಿಂಗ್ ಮಾಡಬೇಕಾಯ್ತು ಅಂತಂದ್ರೆ ಮಧ್ಯದೊಳಗೆ ಟ್ರೈಫೋಡ್ನ ತೊಗೊಂಡು ಹೋಗಿಬಿಟ್ಟ. ಹೀಗಾಗಿ ನನಗೆ ಸ್ಟಿಚಿಂಗ್ ವಿಡಿಯೋನ ಅಪ್ಲೋಡ್ ಮಾಡ್ಲಿಕ್ಕೆ ಆಗಿರಲಿಲ್ಲ. ಅಡ್ಜಸ್ಟ್ ಆಯಿತು ಅಂತಂದ್ರೆ ಅವ್ನು ಸುಮ್ಮನಿದ್ದ ಅಂತಂದ್ರೆ ಒಂದೊಂದು ದಿನ ವಿಡಿಯೋ ಮಾಡಿ ಹಾಕಿರ್ತೀನಿ, ಇಲ್ಲ ಅಂತಂದ್ರೆ ಜಾಸ್ತಿ ಸ್ಟಿಚಿಂಗ್ ವಿಡಿಯೋನ ಮಾಡ್ಲಿಕ್ಕೆ ಆಗವಲ್ತು. ಇವಾಗ ಟ್ರೈಫೋಡ್ ಅಂತೂ ಜಾಸ್ತಿ ಮತ್ತೊಂದು ತೊಗೊಳಕ್ಕೆ ಹೋಗಿಲ್ಲ. ಯಾಕಂತಂದರೆ ಈ ಒಂದು ಚಾನೆಲ ಮೊನಿಟೈಸ್ ಆನ್ ಆಗಿ ಒಂದು ಸ್ವಲ್ಪ ಗ್ರೋ ಆಯಿತು ಅಂತಂದ್ರೆ ನಂತರ ಟ್ರೈಫೋಡ್ ತೊಗೊಳಕ್ಕೆ ಬಂದಿತ್ತು. ಇವಾಗ ತೊಗೋಬಾರ್ದು ಅಂತೇಳಿ ಬಿಟ್ಟೀನಿ. ಇದ್ದಷ್ಟು ಅಂತಂದ್ರೆ ಅಷ್ಟು ವಿಡಿಯೋಸ್ನ ಮಾಡ್ಲಾಕೆ ಬಿಡೋಂಗಿಲ್ಲ. ಹೀಗಾಗಿ ಲಾಗ್ ವಿಡಿಯೋ ಅಂತಂದ್ರೆ ನಮ್ಮ ಕೈಯಾಗ ಕ್ಯಾಮ್ರಾ ಇರ್ತೈತಿ, ಒಂದು ಸ್ವಲ್ಪ ನಡಿತೈತಿ. ಬಟ್ ನಾವು ಸ್ಟಿಚಿಂಗ್ ಮಾಡುವಾಗ ಟ್ರೈಫೋಡ್ ನಮ್ಗೆ ಬೇಕೇ ಬೇಕಾಗಿರ್ತೈತಿ. ಹೀಗಾಗಿ ಸ್ಟಿಚಿಂಗ್ ವಿಡಿಯೋನ ಅಪ್ಲೋಡ್ ಮಾಡ್ಲಿಕ್ಕೆ ಭಾಳ ಪ್ರಾಬ್ಲಮ್ ಆಗ್ಲಕತ್ತೈತಿ. ನಿನ್ನೆ ಒಂದು ಕೂಡ ಬೋಟ್ ನೆಕ್ ಡಿಸೈನ ಸಿಂಪಲ್ ಡಿಸೈನ ಶೇರ್ ಮಾಡ್ಲಾಕತ್ತಿದ್ನಿ, ಬಟ್ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಲಿಕ್ಕೆ ಆಗಲಿಲ್ಲ. ಹೀಗಾಗಿ ಅವನು ಸುಮ್ಮನಿದ್ದಾಗ ಅಥವಾ ಹೊರಗಡೆ ಆಟ ಆಡ್ಲಾಕತ್ತಾಗ ವಿಡಿಯೋ ಮಾಡಿದ್ರೆ ಅಷ್ಟು ಅಪ್ಲೋಡ್ ಮಾಡ್ಲಾಕಾಗ್ತೈತಿ. ಇಲ್ಲ ಒಳಗಡೆ ನನ್ನ ಜೊತೆನೇ ಇದ್ದ ಅಂತಂದ್ರೆ ನನ್ನ ಮಗನಿಗೋಸ್ಕರ ಆ ಸ್ಟಿಚಿಂಗ್ ವಿಡಿಯೋನ ಹಾಕ್ಲಿಕ್ಕೆ ಆಗವಲ್ತು. ಹಾಗೆ ಇವತ್ತು ಸಂಡೇ ಇತ್ತಲ್ಲ, ಹೀಗಾಗಿ ಯಶು ಕೂಡ ವಿಡಿಯೋ ಮಾಡ್ತೀನಿ ಅಂತೇಳಿ ಹೊಲದೊಳಗೆ ಬಂದಿಳು. ಇವಾಗ ಅವರೇ ಗಿಡ ಏನು ತೋರಿಸ್ಲಾಕತ್ತಾನಲ್ಲ, ಇವು ಹಾಕಿ ಒಂದು ಸ್ವಲ್ಪ ಜಾಸ್ತಿ ದಿನ ಆಯಿತು, ಬಟ್ ನೀರು ಬಿಟ್ಟಿರಲಿಲ್ಲ. ಹೀಗಾಗಿ ಅವು ಇನ್ನೂ ಕಾಯಾಗಿಲ್ಲ. ಇವಾಗ ನೀರು ಬಿಟ್ಟಿವಿ ಒಂದು ಸ್ವಲ್ಪ, ಇವಾಗ ಹೂ ಬಿಡ್ಲಾತ್ತವ. ಹೀಗಾಗಿ ಒಂದು ಸ್ವಲ್ಪ ತೆಳು ನಾಟ್ಯಾವ, ನೀರು ಹಾಸಿಲ್ಲಲ್ಲ. ಹೀಗಾಗಿ ನಾವು ಮೆಣಸಿನ ತರು ಹಚ್ಬೇಕಂತೇಳಿ ಹೊಲ್ದಾಗ ಬಂದಿದ್ವಿ. ಹಾಗೆ ಯಶು ಕೂಡ ವಿಡಿಯೋ ಮಾಡ್ತೀನಿ ಅಂತೇಳಿ ಕೂಡ ಅವಳು ಬಂದಿದ್ದರು. ಮೊದಲಿಗೆ ಮುಂಜಾನೆ ಟೈಮ್ ಆಯಿತು. ಇವಾಗ ಅಡುಗೆ ಕೂಡ ಕಂಪ್ಲೀಟ್ ಮಾಡಿದ್ನಿ. ಟೈಮ್ ಬಂದು 12 ಗಂಟೆ ಆಗಿತ್ತು. ಮೆಣಸಿನ ಗಿಡ ಹಚ್ಚಬೇಕು ಅಂಥೇಳಿ ಆರ್ಯನ್ ಕೂಡ ಅವಂಗೂ ಹುಷಾರಿರಲಿಲ್ಲ, ಬಟ್ ಅವನು ಅಲ್ಲೇ ನೆರಳಾಗ ಕುಂಡ್ರತಾನಂತೇಳಿ ಅವನು ಕೂಡ ಬಂದಿದ್ದ. ಇವಾಗ ನಾವು ಮೆಣಸಿನ ತರುನ ಹಚ್ಲಾಕತ್ತೀವಿ. ಈ ಒಂದು ಹಳ್ಳಿ ಒಳಗೆ ಅಂತಂದರೆ ಸಿಟಿ ಒಳಗೆ ಇದ್ದವ್ರಿಗಂತೂ ಆಪ್ಷನಲ್ ಇರಂಗಿಲ್ಲ ನೋಡಿರಿ. ಯಾಕಂತಂದರೆ ಯಾವುದೇ ಒಂದು ಕಾಯಿಪಲ್ಯ ಆಗಿರ್ಬೋದು ಕೊಂಡು ಮಾರುಕಟ್ಟೆ ಒಳಗೆ ಹೋಗಿ ತೊಗೊಂಡು ಬರ್ಬೇಕಾಗಿರ್ತೈತಿ. ಯಾಕಂದ್ರೆ ನಾವು ಹಳ್ಳಿ ಒಳಗೆ ಅದೀವಿ, ಎಲ್ಲ ಅನುಕೂಲ ಇದ್ದು ಐತಲ್ಲ. ಹೀಗಾಗಿ ನಾವು ಈ ರೀತಿಯಾಗಿ ಕಾಯಿಪಲ್ಯ ಮಾಡ್ಕೊಂಡು ಫ್ರೆಶ್ ಆಗಿರ್ತಂಥ ಕಾಯಿಪಲ್ಯನ ನಾವು ಮಾಡೋ ಹೊತ್ನ್ಯಾಗ ತಂದು ಮಾಡ್ಬೋದು.
ಅನುಕೂಲ ಇರ್ತೈತಲ್ಲ. ಸೊ ಅದಕ್ಕೋಸ್ಕರ ನಾನು ಯಾವುದೇ ರೀತಿಯಾಗಿ ವಿಡಿಯೋನ ನೋಡಿರ್ಬೋದು ನೀವು, ಮೆಂತ್ಯ ಸೊಪ್ಪಾಗಿರ್ಬೋದು, ಕೊತ್ತಂಬರಿ ಸೊಪ್ಪಾಗಿರ್ಬೋದು, ಯಾವುದೂ ಕೂಡ ನಾನು ಜಾಸ್ತಿ ನಾವು ಮಾರುಕಟ್ಟೆಯಿಂದ ತರ್ಲಾಕ ಹೋಗಂಗಿಲ್ಲ. ಟೊಮೆಟೊ ಎಲ್ಲ ಆಗಿರ್ಬೋದು, ಎಷ್ಟು ನಮ್ಮ ಮನೆಗೆ ಹತ್ತತ್ತಲ್ಲ ಅಷ್ಟು ನಾನು ಕಾಯಿಪಲ್ಯನ ಹೊಲದೊಳಗೆ ಬೆಳೆಸಿ ಅದನ್ನ ಯೂಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಿರ್ತೀನಿ. ಹಾಗೆ ಎಲ್ಲರೂ ಕೂಡ ಹಳ್ಳಿ ವಿಡಿಯೋನ ಎಲ್ಲರೂ ಕೂಡ ಭಾಳ ಇಷ್ಟಪಡ್ಲಾಕತ್ತಾರ. ಇವಾಗ ಲಾಗ್ ವಿಡಿಯೋ ಜೊತೆಗೆ ನೀವು ಸ್ಟಿಚಿಂಗ್ ವಿಡಿಯೋನ ಶೇರ್ ಮಾಡಿ ಅಂತ ಹೇಳಿ ಕೇಳಾಕತ್ತಿದ್ರು. ಹೀಗಾಗಿ ಇವತ್ತು ನಾನು ಸ್ಟಿಚಿಂಗ್ ಮಾಡಲಿಕ್ಕೆ ಹೋಗಿರಲಿಲ್ಲ. ಯಾಕಂತಂದ್ರೆ ಮನ್ಯಾನ ಕೆಲಸ ಆದ ನಂತರ ಒಂದು ಸ್ವಲ್ಪ ಕಾಯಿಪಲ್ಯ ಬೀಜ ಮತ್ತು ಇವು ಏನು ತರೋದಾವಲ್ಲ, ಇವನು ಒಂದು ಸ್ವಲ್ಪ ಹಚ್ಚೋದಿತ್ತಲ್ಲ. ಹೀಗಾಗಿ ಇವತ್ತು ಸ್ಟಿಚಿಂಗ್ ಮಾಡೋದು ಬೇಡ ಅಂತ ಟೈಮ್ ಸಿಕ್ತು ಅಂತಂದ್ರೆ ಒಂದು ಸ್ವಲ್ಪ ಮೊನ್ನೆ ಹೊಲ್ದಿರ್ತಕ್ಕಂಥ ಬ್ಲೌಸಸ್ಗಳಿಗೆ ನಾರ್ಮಲ್ ಬ್ಲೌಸ್ನ ಸ್ಟಿಚ್ ಮಾಡಿದ್ನಿ. ಸೊ ಅವ ಬ್ಲೌಸಸ್ಗೆ ಹುಕ್ಸ್ ಹಚ್ಚೋದು ಮತ್ತು ಕೈ ಹೊಲಿಗೆ ಮಾಡೋದು ಮಾಡ್ರೆ ಬಂದಿತ್ತು ಅಂತ ಹೇಳಿ ಇವತ್ತು ಸ್ಟಿಚಿಂಗ್ ಮಾಡ್ಲಿಕ್ಕೆ ಹೋಗಿರಲಿಲ್ಲ ನೋಡಿರಿ. ಇವಾಗಿಲ್ಲ ಅಂತಂದ್ರೆ ಒಂದು 10-12 ದಿನ ಆಯಿತು ಜಾಸ್ತಿ ಸ್ಟಿಚಿಂಗ್ ಮಾಡ್ಲಿಕ್ಕೆ ಹೋಗಿಲ್ಲ. ಒಂದು 4-5 ಬ್ಲೌಸ್ ಅಷ್ಟೇ ನಾರ್ಮಲ್ ಬ್ಲೌಸ್ನ ಸ್ಟಿಚಿಂಗ್ ಮಾಡಿದ್ನಿ. ಅದನ್ನ ಬಿಟ್ಟು ಮತ್ತು ಜಾಸ್ತಿ ಯಾವುವು ತುಂಬಾ ಬ್ಲೌಸಸ್ ಅದಾವೆ ನೋಡಿರಿ. ನನ್ನ ಬ್ಲೌಸಸ್ ಇಲ್ಲೂ ಅಂತಂದ್ರೆ 10ರಿಂದ 15 ಬ್ಲೌಸಸ್ ಸಾಡಿ ಬ್ಲೌಸ್ ಅದಾವ. ಬಟ್ ಅವನ್ನ ಇನ್ನೂ ಸ್ಟಿಚಿಂಗ್ ಮಾಡ್ಲಿಕ್ಕೆ ಆಗಿಲ್ಲ. ಹಳ್ಳಿಯ ವಾತಾವರಣ ಅಂತಂದ್ರೆ ತುಂಬಾ ಇಷ್ಟ ನೋಡಿರಿ. ಇಂಥ ಒಂದು ನಾವು ನೇಚರ್ ಒಳಗೆ ಅದೀವಲ್ಲ, ನಮ್ಗೆ ಅದೇ ನೋಡಿರಿ ಇಷ್ಟ ನೋಡಿರಿ. ಮುಂಜಾನೆ ಎದ್ದ ಕೂಡಲೇ ನಾವು ಒಂದು ತಮ್ಮ ನೇಚರ್ ಒಳಗೆ ಇದ್ದು ಹಸಿರು ವಾತಾವರಣ ಒಳಗೆ ಅದೀವಿ ಅಂತಂದ್ರೆ ನಮ್ದು ಎಲ್ಲರಿಗೂ ಕೂಡ ಇಷ್ಟನ. ಇವತ್ತು ನಾವು ಒಂದಿಷ್ಟು ಬದನೆ ಥರ ಆಗಿರ್ಬೋದು ಇವನ್ನೆಲ್ಲಾನು ಹಚ್ಲಾಕತ್ತಿದ್ನಿ. ಹೀಗಾಗಿ ಇವತ್ತು ಇದನ್ನ ಲಾಗ್ ವಿಡಿಯೋನ ಶೇರ್ ಮಾಡ್ಬೇಕಂತ ಹೇಳಿ ವಿಡಿಯೋನ ಮಾಡಿದ್ನಿ, ಬಟ್ ಶೇರ್ ಮಾಡ್ಲಿಕ್ಕೆ ಆಗಿರಲಿಲ್ಲ. ಇನ್ನೊಂದು ಒಂದು 10ರಿಂದ 15 ದಿನ ಅಷ್ಟೇ ಏನು ಜಾಸ್ತಿ ಸ್ಟಿಚ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಲ್ಲ, ಏನು ಅರ್ಜೆಂಟ್ ಏನದಾವಲ್ಲ ಅವನ್ನ ಸ್ಟಿಚಿಂಗ ಮಾಡಬೇಕು. ಯಾಕಂತಂದ್ರೆ ಇವಾಗ ಫುಲ್ ಅರ್ಜೆಂಟ್ ಅದಾವು, ನಮ್ಗೆ ಬೇಕು ಅಂತ ಹೇಳಿರ್ತಾರೆ. ಅವತ್ತಿಗೆ ಬ್ಲೌಸ್ನ ಸ್ಟಿಚ್ ಮಾಡಿರ್ತೀನಿ. ಅದನ್ನ ವಿಡಿಯೋ ಮಾಡಿ ಶೇರ್ ಮಾಡಬೇಕು ಅನ್ನೋ ಅಷ್ಟರೊಳಗೆ ಅವ್ರು ಅರ್ಜೆಂಟ್ ಇರ್ತೈತಿ, ಬ್ಲೌಸಸ್ನ ಕೊಟ್ಬಿಡ್ತೀನಿ. ಒಂದು ಸ್ವಲ್ಪ ಒಂದು ದಿನನೋ ಎರಡು ದಿನನೋ ಮುಂಚೆನೇ ಸ್ಟಿಚಿಂಗ್ ಮಾಡಿದ್ನಿ ಅಂತಂದ್ರೆ ನಾನು ಸ್ವಲ್ಪ ವಿಡಿಯೋನ ಮಾಡ್ಬೋದಾಗಿರ್ತೈತಿ. ಹೀಗಾಗಿ ಅರ್ಜೆಂಟ್ ಟೈಮ್ ಒಳಗೆ ಅರ್ಜೆಂಟ್ ಯಾರು ಜಾಸ್ತಿ ಬೇಡ್ತಿರ್ತಾರಲ್ಲ ಅವಾಗ ಸ್ಟಿಚ್ ಮಾಡೋದು ಕೊಟ್ಬಿಡೋದು ಹೀಗಾಗಿ ಇರ್ತೈತಿ. ಎಷ್ಟೊಂದು ಬ್ಲೌಸಸ್ ಸ್ಲೀವ್ ಡಿಸೈನ್ನ ಮಾಡಿದ್ನಿ, ಬಟ್ ಬ್ಯಾಕ್ ನೆಕ್ ಡಿಸೈನ್ ಕೂಡ ಮಾಡಿದ್ನಿ. ಅವತ್ತು ಒಂದೊಂದು ಬ್ಲೌಸಸ್ನ ನನಗೆ ನಿಮ್ಮ ಜೊತೆ ಶೇರ್ ಮಾಡ್ಲಿಕ್ಕೆ ಆಗಿಲ್ಲ. ಇವಾಗ ನೋಡ್ತಾ ಇರ್ಬೋದು ನೀವು ಅವರೇ ಹೂವು ಎಷ್ಟು ಚೆನ್ನಾಗಿ ಬಿಟ್ಟಾವು ಅಂಥೇಳಿ.
ಇನ್ನು ನೀರು ಅಂತಂದ್ರೆ ನೀರು ಬಿಟ್ಟಿರಲಿಲ್ಲಲ್ಲ, ಹೀಗಾಗಿ ಒಂದು ಸ್ವಲ್ಪ ಒಂದಿಷ್ಟು ಒಣಗಿ ಹೋಗ್ಯಾವ, ಒಂದಿಷ್ಟು ಅದಾವೆ ನೋಡಿರಿ. ನಮ್ಮ ಆರ್ಯನ್ ಕೂಡ ಹಾಗೆ ಆಟ ಆಡ್ಲಾಕತ್ತಿದ್ದ ಅವನು. ಇನ್ನೂ ಒಂದಿಷ್ಟು ತರು ಇದು ನೋಡ್ರಿ, ಇವನು ಕೂಡ ಹಚ್ಚಿ ನಂತರ ಇವಾಗ ಇನ್ನೂ ಇವನ್ನೆಲ್ಲ ಹಚ್ಚಿ ಆದ ನಂತರ ಹೋಗಿ ಊಟ ಮಾಡ್ಬೇಕಂತೇಳಿ ಇವಾಗ ಊಟಕ್ಕೆಲ್ಲ ರೆಡಿ ಮಾಡಿ ಇಟ್ಟು ಬಂದೀನಿ. ಇದಾದ ನಂತರ ಇವಾಗ ಹಚ್ಲಾಕ ಸ್ಟಾರ್ಟ್ ಮಾಡೀವಿ. ಕೆಲವೊಂದು ಸ್ಟಿಚಿಂಗ್ ವಿಡಿಯೋನ ಮಾಡಿರ್ತೀನಿ, ಬಟ್ ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಕೊಡುವಾಗಾದ್ರೂ ಇವ ನಮ್ಮ ಆರ್ಯನ್ ಕೂಡ ತುಂಬಾ ಪ್ರಾಬ್ಲಮ್ ಮಾಡ್ತಿರ್ತಾನೆ. ಹೀಗಾಗಿ ವಾಯ್ಸ್ ಓವರ್ ಕೊಡ್ಲಾಕ ಕೂಡ ಸ್ವಲ್ಪ ಟೈಮಿಗೆ ಬೇಕಾಗಿರ್ತೈತಿ. ಸೊ ಸೈಲೆಂಟ್ ಇರುವಾಗ ಅವನ ಆಗ ನಾನು ವಾಯ್ಸ್ ಓವರ್ಲ ಕೊಡ್ತಿರ್ತೀನಿ. ಹೀಗಾಗಿ ಈಗ ಕೂಡ ನಾನು ವಾಯ್ಸ್ ಓವರ್ ಕೊಡ್ಲಾತೀನಿ, ನೋಡ್ತಾ ಇರ್ಬೋದು ಅವನು ಕೂಡ ಸೌಂಡ ಮಾಡ್ಲಕತ್ತಾನ. ಇನ್ನೂ ಒಂದಿಷ್ಟು ಸಾಡಿಗಳು ಅದಾವ ನೋಡ್ರಿ, ಸಾಡಿ ಕುಚ್ಚು ಕಟ್ಟೋದು ಕೂಡ ಐತಿ. ಎಲ್ಲ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತಂದ್ರೆ ನೋಡಬೇಕು ಮುಂದೆ ಬರ್ತಕ್ಕಂಥ ವಿಡಿಯೋ ಒಳಗೆ. ಒಂದು 4 ಸಾಡಿ ಏನದಾವಲ್ಲ ಕುಚ್ಚು ಕಟ್ಟೋವು ಕೂಡ ಅದಾವ ನೋಡ್ರಿ, ಅವನು ಕೂಡ. ಹಾಗೆ ಒಂದಿಷ್ಟು ಬ್ಲೌಸ್ ಡಿಸೈನ್ಸ್ ಅದಾವ. ಸೊ ಅವನು ಒಂದು 10 ಬ್ಲೌಸಸ್ ಅದಾವ, ಅವನ್ನ ಎಂಬ್ರಾಯ್ಡ್ರಿ ಮಾಡ್ಬೇಕಂತ ಹೇಳಿ ಅವನ್ನ ಎತ್ತಿಟ್ಟಾನೆ. ಬಟ್ ನೋಡಬೇಕು, ಇನ್ನೂ ಮಷಿನ್ ತೊಗೊಂಡು ಬಂದಾದ ನಂತರ ನಾನು ಅವನ್ನ ಡಿಸೈನ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡನಿ. ಇನ್ನೂ ಕೂಡ ಅಂದ್ರೆ ಇನ್ನು ಬ್ಯಾಸ್ಗೆ ಟೈಮ್ ಒಳಗೆ ಒಂದು ಸ್ವಲ್ಪ ಟೈಮಿಂಗ್ ಕೊಟ್ಟು ಪ್ರಾಕ್ಟೀಸ್ ಮಾಡಬೇಕಾಗಿರ್ತೈತಿ. ಇನ್ನು ಪ್ರಾಕ್ಟೀಸ್ ಮಾಡಿ ಅದನ್ನ ನನ್ನ ಬ್ಲೌಸಸ್ನ ಸ್ಟಿಚ್ ಮಾಡಬೇಕು ಅಂಥೇಳಿ ಅಂದ್ಕೊಂಡನಿ. ಬಟ್ ಇವೆಲ್ಲ ಕೆಲಸ ಆದ ನಂತರ ಮಷಿನ್ ತೊಗೊಂಡು ಬಂದು ಎಂಬ್ರಾಯ್ಡ್ರಿ ಒಂದು ಸ್ವಲ್ಪ ಮನೆಯೊಳಗನ ಕಲಿಬೇಕಂತೇಳಿ ಅಂದ್ಕೊಂಡನಿ. ಮುಂದೆ ಸಾಧ್ಯ ಆಯಿತು ಅಂತಂದ್ರೆ ಆನ್ಲೈನ್ ಒಳಗೆ ಒಂದು ಸ್ವಲ್ಪ ಕಲಿಬೇಕಂತೇಳಿ ಅಂದ್ಕೊಂಡೇನಿ. ನೋಡ್ಬೇಕು ಏನಾಗುತ್ತೆ ಅಂಥೇಳಿ. ಇವಾಗ ಹಳ್ಳಿ ಅಂತಂದ್ರೆ ಇವಾಗ ನಾನು ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ಮಷಿನ್ ತೊಗೊಂಡಂತಂದ್ರೆ ಅಮೌಂಟ ಜಾಸ್ತಿ ಕೊಟ್ಟಿರ್ತೀವಿ. ಹೀಗಾಗಿ ಅದಕ್ಕೆ ನಾವು ಸ್ವಲ್ಪ ಟೈಮಿಂಗ್ ಜಾಸ್ತಿ ಕೊಡಬೇಕಾಗ್ತೈತಿ. ಎಷ್ಟು ಬ್ಲೌಸ್ ಬರ್ತಾವಲ್ಲ ಅಷ್ಟು ಬ್ಲೌಸ್ನ ನಾನು ಮ್ಯಾನೇಜ್ ಮಾಡಿ ವರ್ಕ್ ಮಾಡಿ ಸ್ಟಿಚಿಂಗ್ ಮಾಡಿ ಕೊಡಬೇಕಾಗಿರ್ತೈತಿ. ಹೀಗಾಗಿ ನನ್ಗೆ ಟೈಮ್ ಸಾಕಾಗ್ತೋ ಇಲ್ಲೋ ಅಂಥೇಳಿ ನಾನು ಇವಾಗ ಕಡಿಮೆ ಅಮೌಂಟ್ ಇರ್ತಕ್ಕಂಥ ಒಂದು ಮಷಿನ್ನ ತೊಗೋಬೇಕಂತೇಳಿ ಅಂದ್ಕೊಂಡೇನಿ. ಯಾಕಂತಂದ್ರೆ ಹೊಲ್ದೊಳಗೆ ಸಣ್ಣ ಪುಟ್ಟ ಕೆಲಸ ಬೇರೆ ಇರ್ತಾವಲ್ಲ, ಹೀಗಾಗಿ ನನ್ನ ಮಗನ ನೋಡಿಕೊಂಡು ಹೊಲ್ದೊಳಗೆ ಕೆಲಸ ನೋಡಿಕೊಂಡು ಸೊ ಅದಕ್ಕೆ ನಂಗೆ ಟೈಮಿಂಗ್ ಕೊಡ್ಲಾಕ ಜಾಸ್ತಿ ಟೈಮಿಂಗ್ ಕೊಡ್ಲಾಕ ಆಗಂಗಿಲ್ಲ. ಯಾಕಂತಂದ್ರೆ ಸ್ಟಿಚಿಂಗ್ ಕೂಡ ಇರ್ತಾವೆ, ಅದ್ರ ಜೊತೆಗೆ ಅದು ಕೂಡ ಮ್ಯಾನೇಜ್ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ ಅಂದ್ಕೊಂಡು ನಾನು ಇವಾಗ ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ಮಷಿನ್ನ ಇವಾಗಲೇ ತೊಗೊಳೋದು ಬ್ಯಾಡ ಅಂಥೇಳಿ ಅಂದೇನಿ. ಇವಾಗ ನೋಡ್ತಾ ಇರ್ಬೋದು, ಇವಾಗ ಟೊಮೆಟೊ ತರೋದ ನೋಡಿರಿ, ಇವತ್ತೂ ಕೂಡ ನಾನು ಇನ್ನೂ ಹಚ್ಬೇಕಂತೇಳಿ ತಂದೀನಿ. ಟೈಮ್ ಕೂಡ ಜಾಸ್ತಿ ಆಗೈತಿ. ಟೈಮ್ ಬಂದು ಇವಾಗ 2 ಗಂಟೆ ಆಗೈತಿ. ಇನ್ನೂ ಹಚ್ಚೋದಾಗಿಲ್ಲ ನೋಡಿರಿ. ಯಾಕಂತಂದ್ರೆ.
ಹೊರಗಡೆ ಕಸ್ಟಮರ್ಸ್ ಬ್ಲೌಸಸ್ನ ಸ್ಟಿಚ್ ಮಾಡೋ ಒಂದು ಇದ್ರೊಳಗೆ ನನ್ನ ಕೆಲವೊಂದಿಷ್ಟು ಸ್ಯಾರಿ ಬ್ಲೌಸಸ್ನ ಸ್ಟಿಚಿಂಗ್ ಮಾಡೋದು ಆಗ್ಬಾರ್ದು ನೋಡಿರಿ. ಯಾಕಂತಂದ್ರೆ ಅರ್ಜೆಂಟ್ ಒಳಗೆ ಇರ್ತಾವೆ. ಸೊ ನಾವು ಹೊಲ್ದು ಕೊಟ್ಬಿಡ್ತೀವಿ. ನಮ್ಮ ಏನಿರ್ತಾವಲ್ಲ ಬ್ಲೌಸ ನೆಕ್ಸ್ಟ್ ಹೊಲ್ಕೊಂಡ್ರೆ ಬಂದಿತ್ತೇಳಿ ಹಿಂಗೆ ಆಗಿಬಿಟ್ಟಿರ್ತೈತಿ. ಇವಾಗ ನಾನು ಟೈಮ್ ಅಡ್ಜಸ್ಟ್ ಮಾಡಿ ಒಂದಿಷ್ಟು ಬ್ಲೌಸಸ್ನ ಸ್ಟಿಚ್ ಮಾಡ್ಕೋಬೇಕಂತೇಳಿ ಅಂದ್ಕೊಂಡೇನಿ. ಇವಾಗ ತೋರಿಸ್ತಾ ಇದ್ದೀನಿ, ನೋಡ್ಬೋದು ನೀವು. ಒಂದಿಷ್ಟು ಬೆಂಡೆ ಬೀಜದ ಪ್ಯಾಕೆಟ ಮತ್ತು ಮೂಲಂಗಿ, ಆಮೇಲೆ ಚವಳಿ ಬೀಜ ಮತ್ತು ಹೀರೆ ಬೀಜ ಇಷ್ಟು ತರ್ಸೀನಿ ನೋಡಿರಿ. ಇವ ಮನೆ ಕಾಯಿ ಪಲ್ಯಗೆ ಆಕತಿ ಅಂತೇಳಿ ಇವನು ಒಂದು ಸ್ವಲ್ಪ ಇನ್ನೂ ಹಾಕ್ಬೇಕಂತೇಳಿ ತೊಗೊಂಡು ಬಂದೀನಿ. ಎಲ್ಲನೂ ಒಂದೇ ದಿನನ ಹಾಕಿಬಿಡ್ಲಾಕತ್ತೇನೆ ನೋಡಿರಿ. ಯಾಕಂತಂದ್ರೆ ನೆಕ್ಸ್ಟ್ ಡೇ ಅಂತ ಸ್ಟಿಚಿಂಗ್ ಭಾಳ ಅದಾವಲ್ಲ, ಅವನ್ನ ಸ್ಟಿಚಿಂಗ್ ಮಾಡ್ಕೊಳಕ್ಕೆ ಬರ್ತೈತಿ ಅಂಥೇಳಿ ಮೊದಲಿಗೆ ಹಾಕ್ಬೇಕಂತ ಹೇಳಿ ಇವಾಗ ಟೈಮ್ ಬಂದು 2:30 ಆಗ್ಲಾಕ ಬಂದಿತ್ತು. ಆ ಟೊಮೆಟೊನ ಹೆಚ್ಚಾದ ನಂತರ ನಾನು ಮತ್ತು ಒಂದು ಸ್ವಲ್ಪ ಮೆಂತ್ಯ ಬೀಜ ಮತ್ತು ಚವಳಿ ಬೀಜ ಏನು ತೊಗೊಂಡು ಬಂದಿದ್ನಲ್ಲ ಅವನು ಕೂಡ ಹಾಕ್ಲಾಕತ್ತೀನಿ. ಹಾಗೆ ನಮ್ಮ ಆರ್ಯನ್ ಕೂಡ ಮನೆಗೆ ಯಶು ಮತ್ತು ಸಿರಿ ಅವರು ಕೂಡ ಕರ್ಕೊಂಡು ಆಡ್ಲಾಕತ್ತಿದ್ರು. ಯಾಕಂತಂದ್ರೆ ಇಲ್ಲಿ ಬಂದ ಅಂತಂದ್ರೆ ಏನು ಈರುಳ್ಳಿ ಕಾಣ್ಲತ್ತಾವಲ್ಲ ಎಲ್ಲನೂ ಕಿತ್ತು ಬಿಡ್ತಾನೆ, ಏನು ಗೊತ್ತಾಗಂಗಿಲ್ಲಲ್ಲ. ಹೀಗಾಗಿ ಅವನು ಒಂದು ಸ್ವಲ್ಪ ಅವ್ರ ಜೋಡಿ ಆಟ ಆಡಲಿ ಅಂಥೇಳಿ ಮನೆಗೆ ಕಳ್ಸಿದ್ನಿ. ಇನ್ನು ನಾ ಇದಷ್ಟು ಬೀಜ ಅದು ಹಾಕಿ ನಂತರ ಏನು ಹೋಗಿ ಊಟ ಮಾಡಿ ಒಂದು ಸ್ವಲ್ಪ ಹುಕ್ಸ ಕೈ ಹೊಲ್ಗೆ ಮಾಡೋ ಬ್ಲೌಸಸ್ ಇದ್ವು ಅಂತಂದ್ರೆ ಅಷ್ಟೇ ಮಾಡ್ತೀನಿ. ಇವತ್ತಂತೂ ಯಾವುದೇ ಬ್ಲೌಸಸ್ನ ಸ್ಟಿಚ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಈ ಒಂದು ಹಳ್ಳಿ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತೇಳಿ ಅಂದ್ಕೊಂಡೆ ನೋಡ್ರಿ. ಇಷ್ಟ ಆಯಿತು ಅಂತಂದ್ರೆ ಲೈಕ್ ಕೊಡೋದನ್ನು ಮರಿಲಕ್ಕೆ ಹೋಗಬೇಡ್ರಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ಮತ್ತು ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಯಾರೆಲ್ಲ ನೋಡ್ಲತ್ತಾರಲ್ಲ ಎಲ್ಲರಿಗೂ ಕೂಡ ಧನ್ಯವಾದಗಳು.